ಇನ್ನೂರು ವರ್ಷ ತನಕ ಹತ್ತಿರ ಹತ್ತಿರ ಆಯಿತು ಈ ಮಲ್ಲಿಗೆ ಇಲ್ಲಿ ಶಂಕರಪುರ ಮಲ್ಲಿಗೆಯಾಗಿ. ಶಂಕರಪುರದ ಹೆಣ್ಮಕ್ಕಳು ಎಲ್ಲಿ ಮದುವೆ ಮಾಡಿ ಕೊಟ್ಟಿದ್ದಾರಲ್ಲ, ಅವರು ಹೋದಲ್ಲಿ ಮಲ್ಲಿಗೆ ಉಂಟು.
ಕ್ರಿಶ್ಚಿಯನರು ಎಷ್ಟು ಹೂ ಇದ್ರೂ ಕಟ್ಟಿಕೊಡ್ತಾರೆ, ಮುಸ್ಲಿಮರು ಅದನ್ನು ತೆಗೆದುಕೊಳ್ತಾರೆ, ಮತ್ತು ಹಿಂದೂಗಳು ಪರ್ಚೇಸ್ ಮಾಡಿ ಅವರ ದೇವರಿಗೆ ದೇವಾಲಯಕ್ಕೆಲ್ಲ ಇಡ್ತಾರೆ.
ಹಾಯ್, ನಮಸ್ಕಾರ ವೀಕ್ಷಕರೇ, ವಾರ್ತಾ ಭಾರತಿಯಲ್ಲಿ ನಿಮಗೆ ಸ್ವಾಗತ. ನಾನು ಅವಿನಾಶ್. ಬಹಳಷ್ಟು ಮಂದಿ ಆ, ಮಲ್ಲಿಗೆ ಕೃಷಿಯನ್ನ ಮಾಡಿ ಜೀವನದಲ್ಲಿ ದೊಡ್ಡ ಮಟ್ಟದ ಯಶಸ್ಸನ್ನ ಕಂಡಿರೋದ್ರ ಬಗ್ಗೆ ನೀವು ಕೇಳಿಯೇ ಇರ್ತೀರ. ಅದರಲ್ಲೂ ಭಟ್ಕಳ ಮಲ್ಲಿಗೆ ಮತ್ತು ಶಂಕರಪುರ ಮಲ್ಲಿಗೆ ಅಂತ ನೀವು ಕೇಳಿರ್ಬೋದಲ್ವಾ? ಅದರಲ್ಲೂ ವಿಶೇಷವಾಗಿ ಶಂಕರಪುರ ಮಲ್ಲಿಗೆ ಇದೆಯಲ್ಲ, ಇದು ತುಂಬಾ famous, in fact world famous. ಅದಕ್ಕೆ ಸಿಕ್ಕಾಪಟ್ಟೆ ಡಿಮಾಂಡ್ ಇದೆ. ಆ, ಶಂಕರಪುರ ಮಲ್ಲಿಗೆಗೆ ಅದರದ್ದೇ ಆದಂತಹ ಬಹಳ ವರ್ಷಗಳ ಇತಿಹಾಸ ಇದೆ. ಆ, ಇದರದ್ದು ವಿಶೇಷತೆ ಏನಂತಂದ್ರೆ, ಓಕೆ, ಅದಕ್ಕೂ ಮುಂಚೆ ಶಂಕರಪುರ ಅಂತಂದ್ರೆ ಉಡುಪಿ ಜಿಲ್ಲೆಯಲ್ಲಿ ಇರುವಂತ ಒಂದು ಸಣ್ಣ ಊರು. ಇಲ್ಲಿ ಕ್ರಿಶ್ಚಿಯನ್ನರು ಇದನ್ನ ಹೆಚ್ಚಾಗಿ ಬೆಳೆದು ಮುಸ್ಲಿಮರು ಅವರಿಂದ ಇದನ್ನ ಖರೀದಿ ಮಾಡಿ ಮಾರಾಟ ಮಾಡಿ ಹಿಂದೂ ದೇವರ ಪಾದಕ್ಕೆ ಆ, ಶಂಕರಪುರ ಮಲ್ಲಿಗೆ ಸೇರುತ್ತೆ ಅನ್ನುವಂಥ ಒಂದು ಮಾತಿದೆ. ಹಾಗಾಗಿ ಶಂಕರಪುರ ಮಲ್ಲಿಗೆ ಸೌಹಾರ್ದತೆಯ ಸಂಕೇತವೂ ಆಗಿದೆ. ಈ ಸ್ಪೆಷಲ್ ಸ್ಟೋರಿ ಪೂರ್ತಿ ನೋಡಿ.
ಒಂದು ಈ ಮಲ್ಲಿಗೆ ಹೂವಿನಿಂದ ತನ್ನ ಜೀವನ ನಡೆಯುತ್ತದೆ. ಎಷ್ಟು ಕಷ್ಟದಲ್ಲಿದ್ದರೂ ಈ ಕೆಲಸ ಮಾಡು, ದಿನಾ ಪ್ರತಿ ಇದರಲ್ಲಿ ಮಲ್ಲಿಗೆ ಹೂ ಆಗ್ತದೆ. ಬೇರೆ ಯಾವುದು ಹೂ ದಿನಾ ಕಂಟಿನ್ಯೂ ಆಗುದಿಲ್ಲ. ಮಳೆ ಬರಲಿ, ಚಳಿ ಆಗಲಿ, ಬಿಸಿಲಾಗಲಿ, ಆದರೆ ಇದು ಮಲ್ಲಿಗೆ ಹೂ ದಿನ ಪ್ರತಿ ಮನೆಯಲ್ಲಿ ಏನು ಕಷ್ಟ ಕಾಲದಲ್ಲಿ ಏನು ಮನೆಯಲ್ಲಿ ಕೃಷಿ ಬೇರೆ ಏನು ಉತ್ಪತ್ತಿ ಇಲ್ಲ ಆದರೆ ಸಹ ಈ ಹೂ ಕಟ್ಟಿಕೊಟ್ಟು ಕಟ್ಟೆಗೆ ಕೊಟ್ಟು ಜೀವನ ಮಾಡುವುದು ಒಂದು ದೊಡ್ಡದು. ಇದರಿಂದ ತುಂಬಾ ಲಾಭ ಸಹ ಆಗ್ತದೆ, ಮತ್ತೆ ನಷ್ಟ ಹೆಚ್ಚು ಗಿಡ ಹಾಳಾದ್ರೆ ಮಾತ್ರ, ಇಲ್ಲದ್ರೆ ತುಂಬಾ ನಷ್ಟ ಈ ಮಲ್ಲಿಗೆ ಹೂವಲ್ಲಿ ಬರಲ್ಲ. ಈ ಮಲ್ಲಿಗೆ ಹೂವು ತುಂಬಾ ಪರಿಮಳ, ತುಂಬಾ ಪರಿಮಳ ಅಂದ್ರೆ ತುಂಬಾ ಪರಿಮಳ. ಈ ಪರಿಮಳದ್ದು ಹೂ ಯಾವುದಿಲ್ಲ. ದೇವರಿಗೆ ಇದು ಮೊದಲು ಕಟ್ಟಿ ಹಗ್ಗದಲ್ಲಿ ಕಟ್ಟಿಕೊಡುವುದು. ಆದರೆ ಇನ್ನೊಂದು ಭಟ್ಕಳ ಮಲ್ಲಿಗೆ ಬರ್ತದೆ, ಅದು ನೂಲಿನಲ್ಲಿ ಕಟ್ತಾರೆ, ಅದು ದೇವರಿಗೆ ಹಾಕುವುದಿಲ್ಲ. ದೇವರಿಗೆ ಹಾಕುವುದು ಬಾಳೆ ಗಿಡದ ಹಗ್ಗ ಮಾಡಿ ದೇವರಿಗೆ ಹೂವನ್ನು ಇಡ್ತಾರೆ. ಹೌದು, ಅದು ವಿಶೇಷತೆ. ಮತ್ತೆ ಎಲ್ಲರಿಗೆ ಮಲ್ಲಿಗೆ ಹೂ ಅಂದ್ರೆ ತುಂಬಾ ಖುಷಿ, ಸಂತೋಷ. ಆದರೆ ರೇಟ್ ಸಹ ಇದಕ್ಕೆ ಎಲ್ಲ ಹೂಕ್ಕಿಂತ ಈ ಮಲ್ಲಿಗೆ ಹೂವಿಗೆ ರೇಟ್ ಜಾಸ್ತಿ. ಆದರೆ ಅದರಲ್ಲಿ ಕೆಲಸ ಸಹ ಅಷ್ಟೇ ಉಂಟು. ಮತ್ತೆ ಸುಮಾರು ಇದೊಂದು ಇನ್ನೂರು ವರ್ಷ ತನಕ ಹತ್ತಿರ ಹತ್ತಿರ ಆಯಿತು ಈ ಮಲ್ಲಿಗೆ ಇಲ್ಲಿ ಶಂಕರಪುರ ಮಲ್ಲಿಗೆಯಾಗಿ. ಮುಂಚಿನವ್ರು ಹೇಳ್ತಿದ್ದರು ಇದು ಖಾಲಿ ಬೋರ್ಗುಡ್ಡೆ ಇತ್ತು, ಮಲ್ಲಿಗೆ ಗಿಡ ಬಂದ ನಂತರ ಬೋರ್ಗುಡ್ಡೆ ಆದದ್ದು ಬಂಗಾರಗುಡ್ಡೆ ಆಯ್ತಂತ ಹೇಳ್ತಾ ಇದ್ದಾರೆ. ಆದರೆ ಎಲ್ಲ ಈಗ ಶಂಕರಪುರದ ಹೆಣ್ಮಕ್ಕಳು ಎಲ್ಲಿ ಮದುವೆ ಮಾಡಿ ಕೊಟ್ಟಿದ್ದಾರಲ್ಲ, ಅವರು ಹೋದಲ್ಲಿ ಮಲ್ಲಿಗೆ ಉಂಟು, ಶಂಕರಪುರ ಮಲ್ಲಿಗೆ ಉಂಟು. ಎಲ್ಲಿ ಹೋದ್ರೆ ಈಗ ಧರ್ಮಸ್ಥಳ ತನಕ ಮಲ್ಲಿಗೆ ಹೂ ಉಂಟು, ಪೇತ್ರಿ, ಹಿರಿಯಡ್ಕ ಎಲ್ಲ ಕಡೆ ಉಂಟು. ಮುಂಚೆ ಅಲ್ಲಿ ಎಲ್ಲ ಇರಲಿಲ್ಲ. ಮುಂಚೆ ಒಂದು ಶಂಕರಪುರ ಇತ್ತು, ಬಂಟಕಲ್, ಸೀರ್ವ, ಬೆಲ್ಮಣ್, ಕಟ್ಪಡಿ ತನಕ ಇತ್ತು.
ಇದು ನಾವು ಕ್ರಿಶ್ಚಿಯನರು ತುಂಬಾ ಹೀಗೆ ಮಾಡಿ ಕಟ್ಟಿಕೊಡ್ತೇವೆ.
ಹ್ಮ್
ಆದ್ರೂ ನಮ್ಗೆ ಇದು ಬಿಸ್ನೆಸ್ ಮಾಡ್ಲಿಕ್ಕೆ ಅಂದ್ರೆ ಸೇಲ್ ಮಾಡ್ಲಿಕ್ಕೆ ಆಗುದಿಲ್ಲ.
ಹ್ಮ್ ಹ್ಮ್
ಅದನ್ನು ಸೇಲ್ ಮಾಡೋದು ಮುಸ್ಲಿಮರು. ಅಂದ್ರೆ ನಮ್ಗೆ ಅಷ್ಟು ಕೈ ಕಟುಗುದಿಲ್ಲ, ಅಂದ್ರೆ ಆಗುದಿಲ್ಲ ಕ್ರಿಶ್ಚಿಯನರಿಗೆ ಅಂತ ಬಿಸ್ನೆಸ್ ಮಾಡ್ಲಿಕ್ಕೆ. ಆದ್ರೂ ಮುಸ್ಲಿಮರಾದರೆ ಒಳ್ಳೆ ಬಿಸ್ನೆಸ್ ಮಾಡ್ತಾರೆ. ಅವು ಎಷ್ಟು ಹೂವಾದ್ರೂ ಅವರು ನಮಗೆ ಹಿಂದೆ ಕೊಡುವುದಿಲ್ಲ. ಅವರು ಸ್ವಲ್ಪ ಕಡಿಮೆ ರೇಟ್ ಆದ್ರೂ ಕೂಡ ಮಾರಿಕೊಡ್ತಾರೆ ನಮಗೆ. ಕ್ರಿಶ್ಚಿಯನರು ಎಷ್ಟು ಹೂ ಇದ್ರೂ ಕಟ್ಟಿಕೊಡ್ತಾರೆ, ಮುಸ್ಲಿಮರು ಅದನ್ನು ತೆಗೆದುಕೊಳ್ತಾರೆ. ಮತ್ತೆ ಹಿಂದೂಗಳು ಪರ್ಚೇಸ್ ಮಾಡಿ ಅವರ ದೇವರಿಗೆ ದೇವಾಲಯಕ್ಕೆಲ್ಲ ಇಡ್ತಾರೆ.
ನಾವು ಪ್ರತಿದಿನ ಐದು ಗಂಟೆಗೆ ಎದ್ರೆ ಮನೆ ಕೆಲಸ ಎಲ್ಲ ಮಾಡಿಕೊಂಡು ಆರು ಆರೂವರೆ ಗಿಡಕ್ಕೆ ನಾವು ಗಿಡಕ್ಕೆ ಹೋಗ್ತೇವೆ. ಆದರೆ ಬಿಸಿಲು ಬೀಳುವ ಮೊದಲು ಮಲ್ಲಿಗೆ ಹೂ ಕೊಯ್ದು ಹಾಕಬೇಕು. June, July, August, September, October, November, December, January. ಈ ಸಲ ಫೆಬ್ರವರಿ ತನಕ ಇತ್ತು. ಆದರೆ ಹೂವು ಗಿಡ ಒಳ್ಳೆದಿರಲಾದ ಕಾರಣ ಹೂವು ರೇಟ್ ಕಡಿಮೆ ಆಗಲಿಲ್ಲ. ಆದರೆ ಅಕ್ಟೋಬರಲ್ಲಿ ನವರಾತ್ರಿ ಎಲ್ಲ ಬರುವಾಗ ಎರಡು ಸಾವಿರ ತನಕ ಗಿಡ ರೇಟ್ ಹೋಗ್ತದೆ ಒಂದು ನಾಲ್ಕು ಚೆಂಡು ಹೂವಿಗೆ.
ಹ್ಮ್
ಆದರೆ ಮಾತ್ರ ಆಗ ಹೂ ತುಂಬ ಕಡಿಮೆ, ಆಗ ತುಂಬ ರೇಟ್ ಹಾಕ್ತಾರೆ. ಜನರಿಗೆ ಬೇಡಿಕೆ, ಅದು ಪೂಜೆ ಪುರಸ್ಕಾರ ಜಾಸ್ತಿ ಇರುವುದ ಕಾರಣದಿಂದ ಬೇಡಿಕೆ ಜಾಸ್ತಿ ಇರುವುದರಿಂದ ರೇಟ್ ಸಹ ಜಾಸ್ತಿ, ಮತ್ತೆ ಹೂವಿನ ಬೆಳೆ ಕಡಿಮೆ. ನಂತರ ಜಾಸ್ತಿ ಹೂವಾಗುವುದು ಮಾರ್ಚ್, ಏಪ್ರಿಲ್, ಮೇ, ಜೂನ್ ಆ ಟೈಮಲ್ಲಿ ತುಂಬಾ ಹೂ ಇರುವಾಗ ಆಗ ಗಿಡ ಹೂವಿಗೆ ರೇಟ್ ಸಹ ಇಲ್ಲ. ನಾಲ್ಕು ಚೆಂಡು ಹೂವಿಗೆ ಒಮ್ಮೊಮ್ಮೆ ಎಂಬತ್ತು ರೂಪಾಯಿ ಬಿದ್ದದ್ದು ಸಹ ಉಂಟು, ಒಂದು ಚೆಂಡಿಗೆ ಇಪ್ಪತ್ತು ರೂಪಾಯಿ ಬಿದ್ದದ್ದು ಸಹ ಉಂಟು. ಆಗ ನಮ್ಗೆ ತುಂಬಾ ಲಾಸು ಕೃಷಿಕರಿಗೆ. ಅದ್ರ ಮತ್ತೆ ಬೇರೆ ಏನು ಉಪಾಯ ಇಲ್ಲ ಮಾಡದೆ. ಮತ್ತೆ ಮುಂಚಿನ ದಿವಸ ತೆಗೆದಿದ್ರೆ ಮರು ದಿವಸ ಗಿಡಕ್ಕೆ ಹೋಗಿ ಕೈ ಹಾಕುವಾಗ ಇಲ್ಲ. ಮತ್ತೆ ಎಲ್ಲಿ ಹೋದರೆ ಸಹ ನಾವು ಈ ಹೂವಿನ ಕೆಲಸ ಮೊದಲು ಮಾಡಿ ಬೆಳಿಗ್ಗೆ ಆರು ಗಂಟೆಗೆ ಗಿಡ ಹೋದ್ರೆ ಕಟ್ಟಿಕೊಡುವಾಗ ಹನ್ನೆರಡು ಹನ್ನೆರಡುವರೆ, ಆದರೆ ಒಂದು ಗಂಟೆ ಒಳಗೆ ಕಟ್ಟಿಕೊಡ್ಬೇಕು. ಮತ್ತೆ ಹೂವಿನ ಕಟ್ಟೆಯವರು ಹೂ ತೆಗೆದುಕೊಳ್ಳುವುದಿಲ್ಲ. ರೇಟ್ ಎಲ್ಲ ಇರುವಾಗ ಮಿನಿಮಮ್ ಒಂದು ಒಂದ್ ಸಾವಿರ ತನಕ ದುಡಿಬೋದು, ತೊಂದರೆ ಇಲ್ಲ. ದುಬೈ, ಮಸ್ಕತ್, ಸೌದಿ ಎಷ್ಟು ಕಂಟ್ರಿ ಉಂಟು ಗಲ್ಫ್ ಅಲ್ಲಿ, ಎಲ್ಲ ಕಂಟ್ರಿಗೆ ಈ ಮಲ್ಲಿಗೆ ಹೂ ಹೋಗ್ತದೆ.
ಹ್ಮ್ ಹ್ಮ್
ನಾವು ಇಲ್ಲಿಂದ ಕಟ್ಟೆಗೆ ಕೊಡ್ತೇವೆ, ಕಟ್ಟೆಯಿಂದ ಅವರು ಕಟ್ಟೆ ಓನರ್ ಇದ್ದಾರೆ, ಅವರು ಸಾಹೇಬ್ರಿಗೆ ಕೊಡ್ತಾರೆ, ಸಾಹೇಬ್ರು ಕಟ್ಟೆ ಕಟ್ಟಿ ಇದಕ್ಕೆ ಕೊಡ್ತಾರೆ ಇಲ್ಲಿ ಏರ್ಪೋರ್ಟ್ ಅಲ್ಲಿ.
ಹ್ಮ್ ಹ್ಮ್
ಪ್ಲೇನ್ ಅಲ್ಲಿ ಡೈಲಿ ಮಲ್ಲಿಗೆ ಹೂ ಗಲ್ಫಿಗೆ ಹೋಗ್ತದೆ.
ಮಲ್ಲಿಗೆ ಗಿಡ ನೆಡಲಿಕ್ಕೆ ಜಾಗ ಜಾಸ್ತಿ ಬೇಡ, ಸ್ವಲ್ಪ ಸಾಕು. ಮಲ್ಲಿಗೆ ಗಿಡ ಸ್ವಲ್ಪ ಹೊಂಡ ತೆಗೆದು ಸಸಿಯನ್ನು ನೆಟ್ಟು ಅದಕ್ಕೆ ಗೊಬ್ಬರ, ಸುಡು ಮಣ್ಣು ಎಲ್ಲ ಹಾಕಬೇಕು.
ಹ್ಮ್ ಹ್ಮ್
ಅದಕ್ಕೆ ನೀರು ಹಾಕಬೇಕು. ನೀರು ಸಹ ಜಾಸ್ತಿ ಹಾಕಬಾರ್ದು, ಹದದಲ್ಲಿ ಹಾಕಬೇಕು.
ಹ್ಮ್ ಹ್ಮ್
ಟ್ಯಾರಿಸ್ ಮೇಲೆ ಸಹ ಹಾಕ್ಬೋದು, ಮನೆ ಮೇಲೆ ಟ್ಯಾರಿಸಲ್ಲಿ. ಮತ್ತು ಟಬ್ಬು, ಚಟ್ಟಿ ಅದರಲ್ಲಿ ಸಹ ಇಡ್ಬೋದು ಜಾಗ ಇಲ್ಲದವರು.
ಮತ್ತು ಅಷ್ಟೇನು ಖರ್ಚಿಲ್ಲ. ಅಂದರೆ ಯಾವಾಗಲೂ ಅದರ ಮೇಲೆ ಕೆಲಸ ಮಾಡ್ತಾ ಇರಬೇಕು. ಅದಕ್ಕೆ ನೀರು, ಹಿಂಡಿ ಅದೆಲ್ಲ ಹಾಕಬೇಕು, ನೆಲಗಡಲೆ ಹಿಂಡಿ ಎಲ್ಲ ಹಾಕಿ ಬೆಳೆಸಬೇಕು. ಅದರಲ್ಲೇ ಜೀವನ ಹೋಗ್ತದೆ ನಮ್ಮದು.
ನಾನು ಸರ್ ಇದು ಒಂದು ಕಡಿಮೆ ಅಂದರೆ ಶಾಲೆಗೆ ಹೋಗುವಾಗ ಐದನೇ ಕ್ಲಾಸ್ನಲ್ಲಿ ಕಲಿತಿರುವಾಗ ನಾನು ಶಂಕರಪುರದಲ್ಲಿ ಇದ್ದದ್ದು.
ಹ್ಮ್
ಅಲ್ಲಿ ನಾನು ಕ ನನ್ನ ಮನೆಯಲ್ಲಿ ಇದೇ ಕಸುಬು ಇತ್ತು, ಇದೇ ನನ್ನ ಕೆಲಸ ಇತ್ತು.
ಓಹೋ.
ಇದು ಕಟ್ಟಿಕೊಂಡು ನಾನು ಸ್ವಲ್ಪ ಹಣ ಇದು ಒಟ್ಟು ಒಟ್ಟು ಮಾಡಿ ನಾನು ಹಬ್ಬಕ್ಕೆ ಎಲ್ಲ ಇಡ್ತಿದ್ದೆ.
ಹ್ಮ್
ನಾನು ಶಂಕರಪುರ ಚರ್ಚಿನಲ್ಲಿ ನಮ್ಮದು ಕಾಂಪಿಟೇಷನ್ ಇತ್ತು ಹೂವಿನ ಹೂವು ಕಟ್ಟುವುದರಲ್ಲಿ.
ಹ್ಮ್ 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 ಹ್ಮ್
ನನಗೆ ಫಸ್ಟ್ ಪ್ರೈಸ್ ಸಿಕ್ಕಿದೆ. ನಾಲ್ಕು ಚೆಂಡು ನಾನು ಒಂದು ಗಂಟೆಯಲ್ಲಿ ಕಟ್ಟಿದ್ದೇನೆ ಆ ಟೈಮ್ನಲ್ಲಿ.
ಓಹೋ ಹೋ.
ಈಗ ಸಹ ನನಗೆ ಮಾತ್ರ ಸ್ಲೋ, ಅಷ್ಟು ಆಗುವುದಿಲ್ಲ. ಆದರೆ ಒಂದು ಮೂರು ಚೆಂಡು ಮೂರುವರೆ ಚೆಂಡು ನಾನು ಕಟ್ತೇನೆ ಗಂಟೆಗೆ.